ಸ್ನೇಹಿತ ಬಂಧುಗಳೇ ನಮಸ್ಕಾರ. Voice of U K Kannadiga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭೂಮಿಯ ಮೇಲೆ ಎಲ್ಲ ಜೀವಿಗಳು ತಮ್ಮದೇ ಆದಂತಹ ಬದುಕನ್ನು ಕಟ್ಟಿಕೊಂಡಿರುತ್ತೆ. ಮನುಷ್ಯರಲ್ಲೂ ಚಿತ್ರ ವಿಚಿತ್ರವಾದಂತಹ ಲೋಕವನ್ನು ಸೃಷ್ಟಿ ಮಾಡಿಕೊಂಡು ಅವರದೇ ಆದಂತಹ ಒಂದು ಜೀವನ ಶೈಲಿಯನ್ನು ಕಟ್ಟಿಕೊಂಡಿರ್ತಾರೆ. ಹಾಗೆಯೇ ಮನುಷ್ಯರಲ್ಲಿ ಈ ನಾಗಸಾಧುಗಳು ಅಥವಾ ಅಘೋರಿಗಳು ಅಥವಾ ಆ ನಾಗಸಾಧುಗಳಲ್ಲಿ ಕೆಲವೊಂದಿಷ್ಟು ಪ್ರಕಾರದ ಒಂದು ನಾಗಸಾಧುಗಳನ್ನು ನಾವು ನೋಡಿರ್ತೇವೆ. ಅವರ ಬದುಕೇ ಒಂಥರ ವಿಚಿತ್ರವಾಗಿರುವಂಥದ್ದು. ಯಾವ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗ್ತಾರೆ, ಯಾವ ಸಂದರ್ಭದಲ್ಲಿ ಅಗೋಚರವಾಗ್ತಾರೆ ಅನ್ನುವಂಥದ್ದನ್ನೇ ನೋಡಲಿಕ್ಕೆ ಆಗಲ್ಲ. ಅದನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯ ಅನ್ಬೋದು. ಯಾಕೆಂದರೆ ಈ ಒಂದು ಸಾಧುಗಳು ಕುಂಭಮೇಳ ಅಥವಾ ಮಹಾಕುಂಭಮೇಳಗಳಂತಹ ಧಾರ್ಮಿಕ ಸಂದರ್ಭದಲ್ಲಿ ಮಾತ್ರ ಇವರನ್ನು ಕಾಣ್ಬೋದು. ಅವರಲ್ಲೂ ಅಪಾರವಾದಂತಹ ದೈವಿಕ ಶಕ್ತಿ ಇರುತ್ತದೆ ಎಂಬುದು ನಂಬಿಕೆ. ಅವರ ಕಟ್ಟುನಿಟ್ಟಿನ ದೈನಂದಿನ ನಿಯಮಗಳು ಮತ್ತು ಕಠಿಣವಾದಂತಹ ಜೀವನ ಶೈಲಿ ಎಂತಹ ವ್ಯಕ್ತಿಯನ್ನಾದರೂ ಒಮ್ಮೆ ದಂಗಾಗಿಸುತ್ತದೆ. ದೂರದಿಂದ ಅಥವಾ ಹೊರಗಡೆಯಿಂದ ನೋಡುವಾಗ ಅವರು ಅಸ್ತವ್ಯಸ್ತವಾದಂತಹ ಕೂದಲನ್ನು ಹೊಂದಿರುವಂತೆ ಶಿಸ್ತನ್ನು ಮರೆತಂತೆ ಕಂಡರೂ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ವ್ಯವಸ್ಥಿತವಾಗಿ ಮಾಡುತ್ತಾರೆ. ಅವರು ನಾಗಸಾಧುಗಳು ಎನಿಸಿಕೊಳ್ಳಬೇಕಾದರೆ ಕಠಿಣವಾದಂತಹ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ನಾಗಸಾಧುಗಳಿಗೆ ದೀಕ್ಷೆ ನೀಡಿದ ನಂತರ ಅವರನ್ನು ವಿಶೇಷ ವರ್ಗದಲ್ಲಿ ಇರಿಸಲಾಗುತ್ತದೆ. ಹಾಗೆಯೇ ಈ ನಾಗಸಾಧುಗಳಲ್ಲಿ ವಿಶೇಷವಾಗಿ ಕೂನಿ ನಾಗಸಾಧುಗಳು ಅಂತ ಹೇಳಿ ಬರ್ತಾರೆ. ಹಾಗಾದರೆ ಯಾರು ಈ ಕೂನಿ ನಾಗಸಾಧುಗಳು? ಕೆಲವೊಂದು ಪಂಡಿತರ ಪ್ರಕಾರ ನಾಗಸಾಧುಗಳು ಹರಿದ್ವಾರ, ಉಜ್ಜಯಿನಿ ಇನ್ನಿತರ ಅತ್ಯಂತ ಮಹತ್ವವುಳ್ಳ ಧಾರ್ಮಿಕ ಕ್ಷೇತ್ರಗಳಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ನಾಗಸಾಧುಗಳೆನ್ನಿಸಿಕೊಳ್ಳಬೇಕಾದ್ರೆ ಅವರು ಮುನ್ನ ಸಾಕಷ್ಟು ಕಠಿಣ ಮಾರ್ಗದರ್ಶನವನ್ನು, ಮಾರ್ಗವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾಗಸಾಧುಗಳು ಎನಿಸಿಕೊಳ್ಳುವ ಮುನ್ನ ಅವರು ಸಾಧುಗಳಂತೆ, ಆದರೆ ಅವರಿಗಿಂತಲೂ ಭಿನ್ನವಾಗಿ ಇರಬೇಕಾಗುತ್ತದೆ. ನಾಗಸಾಧುವಾಗುವ ಮೊದಲು ಅವರು ಮಹಾಂತನಾಗಿ ಮೂರು ವರ್ಷಗಳ ಕಾಲ ನಾಗಸಾಧುಗಳ ಬಳಿ ಶಿವನಿಗೆ ಸೇವೆಯನ್ನು ಸಲ್ಲಿಸಬೇಕಾಗುತ್ತದೆ. ಈ ಅವಧಿಯಲ್ಲಿ ಅವರ ಬ್ರಹ್ಮಚರ್ಯವನ್ನು ಸಹ ಪರೀಕ್ಷಿಸಲಾಗುತ್ತದೆ. ಒಬ್ಬ ಸಾಧು ಬ್ರಹ್ಮಚರ್ಯದ ವ್ರತವನ್ನು ಪೂರ್ಣಗೊಳಿಸಿದರೆ ಅವನಿಗೆ ಮುಂದುವರಿಯಲು ಒಂದು ಅವಕಾಶವನ್ನು ನೀಡ್ತಾರೆ. ಇವರು ದೀಕ್ಷೆಯನ್ನು ತೆಗೆದುಕೊಳ್ಳುವ ಮುನ್ನ ಹಲವಾರು ರಾತ್ರಿಗಳ ಕಾಲ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಇದಾದ ನಂತರ ಅಖಾಡದ ಮುಖ್ಯ ಮಹಾಮಂಡಲೇಶ್ವರರು ವಿಜಯ ಹವನವನ್ನು ನೆರವೇರಿಸುತ್ತಾರೆ. ಹವನ ಮುಗಿದ ನಂತರ ಸಾಧು ಮತ್ತೆ ನೂರ ಎಂಟು ಬಾರಿ ಶಿಪ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಬೇಕಾಗ್ತದೆ. ಇದಾದ ನಂತರ ಉಜ್ಜಯಿನಿಯಲ್ಲಿ ನಡೆಯುವಂತಹ ಕುಂಭಮೇಳ ಸಮಯದಲ್ಲಿ ನಾಗಸಾಧುಗಳು ಧ್ವಜದ ಅಡಿಯಲ್ಲಿ ದಂಡಿಯನ್ನು ತ್ಯಜಿಸಬೇಕಾಗುತ್ತದೆ. ಇದರ ಬಳಿಕ ಅವರು ನಾಗಸಾಧುಗಳಲ್ಲಿ ವಿಶೇಷವಾದಂತಹ ಕೂನಿ ನಾಗಸಾಧುವಾಗುತ್ತಾರೆ. ಯಾವ ಸಾಧುವಿಗೆ ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನು ನೀಡಲಾಗುತ್ತದೆಯೋ ಅವರನ್ನು ಕೂನಿ ನಾಗಸಾಧುವೆಂದು ಕರೆಯಲಾಗುತ್ತದೆ. ಹರಿದ್ವಾರದಲ್ಲಿ ಯಾವ ನಾಗಸಾಧು ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾನೋ ಅವರನ್ನು ಬರ್ಫಾನಿ ನಾಗಸಾಧುವೆಂದು ಕೂಡ ಕರೆಯಲಾಗುತ್ತದೆ.
ಹಾಗಾದರೆ ಈ ಕೂನಿ ನಾಗಸಾಧುಗಳು ಎಲ್ಲಿರ್ತಾರೆ? ದೀಕ್ಷೆಯನ್ನು ತೆಗೆದುಕೊಳ್ಳುವಂತಹ ಸ್ಥಳದಲ್ಲಿ ನಾಗಸಾಧುಗಳು ಈ ಕೂನಿ ನಾಗಸಾಧುಗಳಿಗೆ ಬೂದಿ, ಕುಂಕುಮ ಮತ್ತು ರುದ್ರಾಕ್ಷಿಯಂತಹ ಐದು ವಸ್ತುಗಳನ್ನು ಧರಿಸಲು ನೀಡಲಾಗುತ್ತದೆ. ಇದಲ್ಲದೆ ಅವರು ತಮ್ಮ ಇಡೀ ಜೀವನವನ್ನು ಸನ್ಯಾಸಿಯಾಗಿ ಕಳೆಯುವುದಾಗಿ ಪ್ರತಿಜ್ಞೆಯನ್ನು ಮಾಡಬೇಕಾಗುತ್ತದೆ. ಈ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿದ ನಂತರ ನಾಗಸಾಧುಗಳು ಅಖಾಡಗಳನ್ನು ತೊರೆದು ಪರ್ವತಗಳು ಅಥವಾ ಕಾಡುಗಳಿಗೆ ಹೋಗಿ ಅಲ್ಲಿಯೇ ಇದ್ದು ತಮ್ಮ ಸಾಧನೆಯನ್ನು ಮಾಡ್ತಾರೆ. ಹಾಗಾದರೆ ಈ ವಿಶೇಷವಾಗಿ ಕಾಣಿಸಿಕೊಳ್ಳುವಂತಹ ಅಘೋರಿ ಬಾಬಾಗಳು ಮತ್ತು ನಾಗಸಾಧುಗಳಿಗೆ ಇರುವಂತಹ ವ್ಯತ್ಯಾಸಗಳೇನು? ನಾಗಸಾಧು ಮತ್ತು ಅಘೋರಿ ಬಾಬಾಗಳ ಕಠಿಣ ಪರೀಕ್ಷೆಗಳಿಗೆ ಒಳಗಾಗಬೇಕು ಮತ್ತು ಕಠಿಣ ತಪಸ್ಸನ್ನು ಅಭ್ಯಾಸ ಮಾಡಬೇಕಾಗತ್ತೆ. ನಾಗಸಾಧು ಮತ್ತು ಅಘೋರಿಯಾಗಲು ಸುಮಾರು ಹನ್ನೆರಡು ವರ್ಷಗಳು ಬೇಕಾಗುತ್ತದೆ. ನಾಗಸಾಧು ಅಖಾಡದಲ್ಲಿಯೇ ಇರುತ್ತಾರೆ ಮತ್ತು ಸನ್ಯಾಸಿಯಾಗಲು ಅಖಾಡದ ಕಠಿಣ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಬೇಕು. ಆದರೆ ಅಘೋರಿ ಬಾಬಾ ಆಗಲು ಸ್ಮಶಾನದಲ್ಲಿ ತಪಸ್ಸು ಮಾಡಬೇಕು ಮತ್ತು ಅವರು ತಮ್ಮ ಜೀವನದ ಹಲವಾರು ವರ್ಷಗಳನ್ನು ಸ್ಮಶಾನದಲ್ಲಿಯೇ ಬಹಳ ಕಷ್ಟದಿಂದ ಕಳೆಯುತ್ತಾರೆ. ಮೂಲತಃ ಅವರು ತಪಸ್ವಿ ಶಿವ ಸಾಧುಗಳ ಒಂದು ಸಣ್ಣ ಗುಂಪು. ಇಬ್ಬರೂ ಶಿವನನ್ನು ಪೂಜಿಸುತ್ತಾರೆ, ಆದರೆ ಅವರ ವಿಧಾನಗಳು ಮಾತ್ರ ವಿಭಿನ್ನವಾಗಿರುವಂಥದ್ದು. ಈ ನಾಗಸಾಧುಗಳು ಮತ್ತು ಅಘೋರಿ ಬಾಬಾ ಇಬ್ಬರು ಮಾಂಸಾಹಾರಿಗಳು. ಕೆಲವು ನಾಗಸಾಧುಗಳು ಮಾತ್ರ ಸಸ್ಯಾಹಾರಿಗಳು ಇದ್ದಾರೆ. ಆದ್ದರಿಂದ ನಾಗಸಾಧುಗಳು ಮತ್ತು ಅಘೋರಿಗಳು ಇಬ್ಬರು ಮಾಂಸವನ್ನು ತಿನ್ನುತ್ತಾರೆ, ಆದರೆ ಅಘೋರಿ ಬಾಬಾಗಳು ಮಾತ್ರ ಮಾನವ ಮಾಂಸವನ್ನು ಸೇವಿಸುತ್ತಾರೆ. ಅವರು ಶಾಂತಿಯ ಮೇಲೆ ಕೇಂದ್ರೀಕರಿಸಿಕೊಂಡು ಅಘೋರಿಗಳು ಶಿವನ ರೂಪವಾಗಿದ್ದು, ಕಲಿಯುಗದಲ್ಲಿ ಅಘೋರಿ ಬಾಬಾ ಶಿವನ ಜೀವಂತ ರೂಪ ಎಂದು ನಂಬಿಕೆ ಕೂಡ ಇದೆ. ಹಾಗಂತ ಅಘೋರಿ ಬಾಬಾಗಳು ಸಿಕ್ಕ ಸಿಕ್ಕ ಮನುಷ್ಯರ ಮಾಂಸವನ್ನು ತಿಂತಾರೆ ಅಂತ ತಿಳ್ಕೊಳ್ಬೇಡಿ. ಅವರು ಯಾವ ಮನುಷ್ಯನ ಆತ್ಮಗಳು ಮೋಕ್ಷವನ್ನು ಪಡೀಲಿಕ್ಕೆ ಬಯಸುತ್ತವೆಯೋ ಅಂಥವರ ಒಂದು ಮಾಂಸವನ್ನು ತಿನ್ನುತ್ತಾರೆ ಅಂತ ಕೆಲವೊಂದಿಷ್ಟು ರಹಸ್ಯಗಳಲ್ಲಿ ತಿಳಿದುಕೊಂಡು ಬಂದಿವೆ. ನಾವು ಹೆಚ್ಚಿನ ನಾಗಸಾಧುಗಳನ್ನ ಕುಂಭಮೇಳದಲ್ಲಿ ಅಥವಾ ಅವರ ಅಖಾಡಗಳಲ್ಲಿ ನೋಡ್ತೇವೆ. ಆದರೆ ಅಘೋರಿ ಬಾಬಾ ಎಲ್ಲಿಯೂ ಕಾಣಿಸುತ್ತಿಲ್ಲ. ಅವರು ಸ್ಮಶಾನದಲ್ಲಿ ಮಾತ್ರ ವಾಸಿಸುತ್ತಾರೆ. ನಾಗಸಾಧುಗಳು ಕುಂಭಮೇಳದಲ್ಲಿ ಭಾಗವಹಿಸಿ ನಂತರ ಹಿಮಾಲಯಕ್ಕೆ ತೆರಳುತ್ತಾರೆ. ಆದ್ದರಿಂದ ನಾಗಸಾಧುಗಳು ಅಖಾಡಗಳು ಅಥವಾ ಹಿಮಾಲಯಗಳಲ್ಲಿ ವಾಸಿಸುತ್ತಾರೆ ಮತ್ತು ಸಾಮಾನ್ಯವಾಗಿ ಪವಿತ್ರ ಸ್ಥಾನದಲ್ಲಿ ಪಾಲ್ಗೊಳ್ಳಲು ಭಾರತದಲ್ಲಿ ಮಹಾಕುಂಭ ಉತ್ಸವದ ಸಮಯದಲ್ಲಿ ನಾಗರಿಕತೆಗೆ ಭೇಟಿ ನೀಡುತ್ತಾರೆ. ನಾಗಸಾಧುವನ್ನು ನೋಡಿದ ನಂತರ ಅಘೋರಿ ಬಾಬಾನ ದರ್ಶನವು ಭಗವಾನ್ ಶಿವನ ದರ್ಶನಕ್ಕೆ ಸಮಾನವಾಗಿದೆ ಎಂದು ಕೂಡ ಹೇಳಲಾಗುತ್ತದೆ. ಅಘೋರಿಗಳು ಅಲೆಮಾರಿ ಜೀವನವನ್ನು ನಡೆಸುತ್ತಾರೆ ಮತ್ತು ಹೆಚ್ಚಾಗಿ ಅವರು ಸ್ಮಶಾನದ ಬಳಿ ವಾಸಿಸುತ್ತಾರೆ, ಶವದ ಬೂದಿಯಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಶವಗಳ ಕೊಳೆತ ಮಾಂಸವನ್ನು ತಿನ್ನುತ್ತಾರೆ ಮತ್ತು ಮಾನವನ ತಲೆಬುರುಡೆಯಿಂದ ಕುಡಿಯುತ್ತಾರೆ.
ಅವರು ಶವದಿಂದ ಶಿವಕ್ಕೆ ಏರುವುದರ ಸಂಕೇತವಾದ ಶವಗಳನ್ನು ಧ್ಯಾನಿಸುತ್ತಾರೆ ಎಂದು ಕೂಡ ನಂಬಲಾಗಿದೆ. ಅಘೋರಿಗಳು ತಮ್ಮ ತಪಸ್ಸನ್ನು ಮೂರು ವಿಧಗಳಲ್ಲಿ ಅಭ್ಯಾಸವನ್ನು ಮಾಡ್ತಾರೆ. ಒಂದು ದಹನ ಅಭ್ಯಾಸ, ದಹನ ಧ್ಯಾನ ಮತ್ತು ಶಿವ ಸಾಧನ. ಈ ಆರಾಧನೆಯನ್ನು ಸಾಮಾನ್ಯವಾಗಿ ಓಗರ್ ಪಂಥ ಎಂದು ಕೂಡ ಕರೆಯುತ್ತಾರೆ. ಅಘೋರಿಗಳೆಂದರೆ ಒಳಿತು ಕೆಡುಕು, ಪ್ರೀತಿ ದ್ವೇಷ, ಅಸೂಯೆ ಮತ್ತು ಕೋಪದಂತಹ ಆಂತರಿಕ ಉದ್ದೇಶಗಳು ಕೂಡ ದೂರವಾಗುತ್ತದೆ. ಇನ್ನು ನಾಗಸಾಧುಗಳು ಮತ್ತು ಅಘೋರಿ ಬಾಬಾರ ನೋಟದ ರೂಪದಲ್ಲಿ ಮೂಲಭೂತ ವ್ಯತ್ಯಾಸದ ಬಗ್ಗೆ ತಿಳಿದುಕೊಳ್ಬೇಕಾಗತ್ತೆ. ನಾಗಸಾಧುಗಳು ಸಾಮಾನ್ಯವಾಗಿ ಬೆತ್ತಲೆಯಾಗಿ ಸುತ್ತಾಡುತ್ತಾರೆ ಮತ್ತು ಅಘೋರಿ ಬಾಬಾ ಸಾಮಾನ್ಯವಾಗಿ ತಮ್ಮ ದೇಹದ ಕೆಳಭಾಗವನ್ನು ಮುಚ್ಚಲು ಪ್ರಾಣಿಗಳ ಚರ್ಮದ ಬಟ್ಟೆ ಅಥವಾ ಇತರ ಯಾವುದೇ ಬಟ್ಟೆಗಳನ್ನು ಧರಿಸುತ್ತಾರೆ. ಅಘೋರಿಗಳು ಮರಣೋತ್ತರ ಆಚರಣೆಗಳಲ್ಲಿ ತೊಡಗುತ್ತಾರೆ. ಅವರು ಸಾಮಾನ್ಯವಾಗಿ ಚಾರ್ನಲ್ ಮೈದಾನದಲ್ಲಿ ವಾಸಿಸುತ್ತಾರೆ. ತಮ್ಮ ದೇಹಗಳ ಮೇಲೆ ಚಿತಾಭಸ್ಮವನ್ನು ಹಚ್ಚುತ್ತಾರೆ ಮತ್ತು ಕಪಾಲಗಳು ಅಥವಾ ಆಭರಣಗಳನ್ನು ತಯಾರಿಸಲು ಮಾನವನ ಶವಗಳಿಂದ ಮೂಳೆಗಳನ್ನು ಕೂಡ ಬಳಸುತ್ತಾರೆ. ಏನೇ ಆಗಲಿ, ಈ ಸನ್ಯಾಸಿಗಳು ಕಾಣಲಿಕ್ಕೆ ಒಂದೇ ರೀತಿಯಾಗಿ ಇದ್ದರೂ ಕೂಡ ಅವರ ವೇಷಭೂಷಣ ಅಥವಾ ಜೀವನ ಅಥವಾ ಆಹಾರ ಅಥವಾ ಧ್ಯಾನ, ತಪಸ್ಸು ಇತ್ಯಾದಿಗಳ ಬಗ್ಗೆ ಅನೇಕ ವ್ಯತ್ಯಾಸಗಳು ಇವೆ. ಇನ್ನೊಂದು ವಿಶೇಷ ಏನಂದರೆ, ಭಾರತದಲ್ಲಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು ನಾಗಸಾಧುಗಳು, ಅಘೋರಿಗಳು ಇದ್ದಾರೆ. ಅವರ ರಹಸ್ಯತೆ, ನಿಗೂಢತೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಬಿಚ್ಚಿಟ್ಟಿಲ್ಲ. ಏನೇ ಆಗಲಿ, ಧರ್ಮ, ಧಾರ್ಮಿಕತೆ, ಸಂಸ್ಕೃತಿ ಅಂತ ಹೇಳಿ ಬಂದರೆ ಇವರು ಒಂದು ಕೈ ಮುಂದೆ ಇರ್ತಾರೆ. ಅವರ ದರ್ಶನದಿಂದ ಅದೆಷ್ಟೋ ಜನಗಳ ಒಂದು ಜೀವನ ಸಾರ್ಥಕತೆಯನ್ನು ಪಡಿತಾರೆ ಅಂತ ಹೇಳಿ ಕೂಡ ನಂಬಲಾಗುತ್ತೆ. ಇವರು ಶಿವನ ಒಂದು ಸ್ವರೂಪ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಏನೇ ಆಗಲಿ ಗೆಳೆಯರೆ, ಈ ಒಂದು ವಿಷಯದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ. ಹಾಗೆಯೇ ಅಘೋರಿಗಳು ಮತ್ತು ನಾಗಸಾಧುಗಳ ಒಂದು ಜೀವನ ಶೈಲಿಯ ಬಗ್ಗೆ ನಿಮಗೆ ಒಂದು ತಿಳಿಸಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.